ಅಲ್ಲಿ ಮಹಾರಾಣಿ ಶ್ಯಾಮಲಾದೇವಿ ಅಂತಿದ್ರು. ಆ ಇಡೀ ಪಟ್ಟಣವನ್ನ ರಾಣಿಯಾಗಿ ಆಳ್ತಾ ಇದ್ರು. ನೋಡಿ, ಇತಿಹಾಸವನ್ನ ಹೆಂಗದಪ್ಪ ಅಂತ ಮುಂದೆ ಬಹಳ ಇತಿಹಾಸವಾದ, ದೀರ್ಘವಾದ ಇತಿಹಾಸವಾದು. ಬಂದನ ತಂದೆ ತಾಯಿಂದ ಯಾಕಂದ್ರೆ ಬಹಳ ವಿಶೇಷವಾಗಿ ಇದು ಕೇಳಂತ ಒಂದು ಇತಿಹಾಸವದು. ಆ ಸೊನ್ನಲಿಗೆ ಗ್ರಾಮ ಶ್ಯಾಮಲಾದೇವಿ ಇಡೀ ಪಟ್ಟಣವನ್ನ ಆಳ್ತಾ ಇದ್ದಳು. ಅಲ್ಲೇ ಒಬ್ಬ ದೊಡ್ಡ ಗುರು, ಅಲ್ಲಿ ಆ ದೊಡ್ಡ ಗುರುವನ್ನ ರೇವಣ ಸಿದ್ದೇಶ್ವರ ತಮ್ಮ ಪಾದಯಾತ್ರೆ ಮುಖಾಂತರ ಆ ರಾಣಿ ಹತ್ರ ಬರ್ತಾರ. ಆ ರಾಣಿ ಹತ್ರ ಬಂದು, ಆ ರಾಣಿ, ನಾನೇನು ನಿನಗೆ ಅಪ್ಪಣೆ ಕೊಟ್ಟಿಲ್ಲ, ನಿನಗೆ ಆಹ್ವಾನ ಕೊಟ್ಟಿಲ್ಲ, ನಂದು ದೊಡ್ಡ ಗುರು ಬಂದಾನ ಅಂತ ತಿಳ್ಕೊಂಡು ಆಹ್ವಾನ ಮಾಡಿ ಅವರಿಗೆ ಸ್ವೀಕರಿಸ್ಕೊಂಡು ಒಂದು ಪಾದವನ್ನು ಪೂಜೆ ಮಾಡಿ ಅವರಿಗೆ ಅನ್ನ ಪ್ರಸಾದನ ಕೊಟ್ಟು ಬಹಳ ಖುಷಿಯಿಂದ ರಾಣಿ ಇಷ್ಟಪಡ್ತಾಳ. ಆ ನಂತರ ಆ ಗುರು ರೇವಣ ಸಿದ್ದೇಶ್ವರ ತಮ್ಮ ಪಾದಯಾತ್ರೆ ಮುಖಾಂತರ ಮತ್ತೆವನ ಆ ಸೊಲ್ಲಾಪುರ ಪಟ್ಟಣದಲ್ಲಿ ಒಬ್ಬ ಒಂದು ಬಡ ಕುಟುಂಬ, ಆ ಬಡ ಕುಟುಂಬ ಅಂತಂದ್ರೆ ಶಿವಯೋಗಿ ಭಕ್ತಿಯವರು, ಶಿವನ ಭಕ್ತರು ಆ ಗ್ರಾಮದಾಗ ಹೋಗಿ ಆ ಮನಿ ಒಳಗ ಹೋಗ್ತಾರ. ಹೋದಾಗ ಬಂಧುಗಳೇ, ಇಲ್ಲಿ ಬಹಳ ಚಂದ ಇತಿಹಾಸ ಅದ. ಆ ಕುಟುಂಬ ಅಂದ್ರೆ ಒಂದು ಫ್ಯಾಮಿಲಿ, ಅಂದ್ರೆ ಒಂದು ಕುಟುಂಬ ಗಂಡ ಹೆಂಡತಿ ಮನಿ ಒಳಗೆ ಇರ್ತಾರ. ಆ ರೇವಣ ಸಿದ್ದೇಶ್ವರ ಆ ಮನಿ ಒಳಗೆ ಹೋಗ್ತಾನ, ಒಮ್ಮೆ ಶಾಕ್ ಆಗ್ಬಿಡ್ತಾರೆ ಎಲ್ಲರೂ. ಏನಪ್ಪಾ, ನಾನು ರೇವಣ ಸಿದ್ಧ ಗುರು, ದೊಡ್ಡ ಗುರು ನನ್ನ ಮನೆಗೆ ಬಂದಾನ ಅಂತ ತಿಳ್ಕೊಂಡು ಆ ಮನೆ ಒಳಗ ರೇವಣ ಸಿದ್ದೇಶ್ವರನ ಕುಂದಿರಿಸಿ ಪಾದ ಪೂಜೆವನ್ನ ಮಾಡ್ತಾರ. ಆ ಪಾದ ಪೂಜೆ ಮಾಡುವಂತ ಗಂಡ ಹೆಂಡತಿ ಒಂದ್ ಮುದ್ದೇಗೌಡ, ಆಮೇಲೆ ಸುಗಲಾದೇವಿ. ನೋಡಿ, ಮುದ್ದೇಗೌಡ ಅಂತ ಗೊತ್ತಾಗಿತ್ತಿರ್ಬೋದು ಈಗಾಗಲೇ ನಿಮ್ಗೆಲ್ಲರಿಗೂ. ನಿಮಗೆ ಬೋರ್ ಆಗ್ತಿತ್ತು ಅಂತಂದ್ರೆ ನಾನು ಹೇಳ್ರಿ, ಅವಾಗ ಒಂದ್ ಸ್ವಲ್ಪ ನಾನು ಎಚ್ಚರ ಆಗ್ತೀನಿ. ಬೋರ್ ಆಗಂತ ಭಾಷಣ ಮಾಡಬಾರ್ದು, ಯಾಕಂತಂದ್ರ ಆ ಭಾಷಣದಾಗ ಒಂದ್ ಸ್ವಲ್ಪ ಶಕ್ತಿ ಇರ್ಬೇಕಂತ. ನಿಮ್ಮಲ್ಲಿ ಕೂತು ಕೇಳೋರ ಹತ್ರ ಒಂದ್ ಸ್ವಲ್ಪ ತಾಳ್ಮೆ ಇರ್ಬೇಕು, ಒಂದ್ ಸ್ವಲ್ಪ ವಿಷಯ ಇರ್ಬೇಕು. ಆ ಗಮನದಲ್ಲಿ ನಾನು ಇಟ್ಕೋಬೇಕಾಗ್ತದ. ಏನಪ್ಪಾ ಇವ್ನು ಅಲ್ಲಿಂದ ಬಂದ ಭಾಷಣ ಕೊಟ್ಟು ಏನ್ ಕೊರಿಲ್ಲ ನಾವು ಮಾರ ಇವತ್ತು ನೀವು ಅನ್ಬಿಡುದು. ಸೊ ಆ ಉದ್ದೇಶವನ್ನು ಇಟ್ಟುಕೊಂಡು ಆ ಸುಗ್ಲಾದೇವಿ ಆಮೇಲೆ ಮುದ್ದೇಗೌಡ, ನೋಡಿ ಸ್ವಲ್ಪ ಸೈಲೆಂಟ್ ಇರು. ನೋಡಿ, ಆ ರೇವಣ ಸಿದ್ದೇಶ್ವರ ಪಾದವನ್ನು ಪೂಜೆ ಮಾಡಿ ಆ ನಂತರ ಅವರ ಆಶೀರ್ವಾದ ಮಾಡ್ತಾರೆ ರೇವಣ ಸಿದ್ದೇಶ್ವರ. ಅಮ್ಮ, ತಾಯಿ, ಅಪ್ಪ, ನಾನ್ ನಿಮ್ಮ ಮನೆಗೆ ಬಂದಿನಿ, ನನ್ನ ಪಾದ ಪೂಜೆಯನ್ನು ಮಾಡಿರಿ, ನನ್ನ ಬಹಳ ಸಂತೋಷ ಆಗದ, ನನ್ನ ಆಶೀರ್ವಾದ ನಿನಗೆ ಮಾಡ್ತೀನಿ ಅಂತ ತಿಳ್ಕೊಂಡು ಆ ಇಬ್ಬರಿಗೆ ಗಂಡ ಹೆಂಡತಿಗೆ, ಆ ಸುಗ್ಲಾದೇವಿಗೆ, ಆಮೇಲೆ ಮುದ್ದೇಗೌಡಗೆ ಆಶೀರ್ವಾದ ಮಾಡ್ತಾಳ. ಆಶೀರ್ವಾದ ಮಾಡ್ತಾನ. ಏನ್ ಆಶೀರ್ವಾದ ಮಾಡ್ತಾನಪ್ಪ ಅಂತಂದ್ರೆ, ಇಡೀ ಪಟ್ಟಣ, ಇಡೀ ಮಾನವನ ಕುಲ, ಇಡೀ ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಗಂಡು ಮಗುವ ಜನ್ಮ ನೀಡು ಅಂತ ಹೇಳಿ ಆ ರೇವಣ ಸಿದ್ದೇಶ್ವರ ಆ ತಾಯಿ ಮೇಲೆ ತಲೆ ತಲೆ ಇಟ್ಟು, ಕೈ ಇಟ್ಟು ಆಶೀರ್ವಾದ ಮಾಡ್ತಾರ.
ಆ ಆಶೀರ್ವಾದ ಮಾಡಿದಾಗ ಅಲ್ಲಿ ಎಲ್ಲರೂ ಅಕ್ಕಪಕ್ಕದ ಮನೆಯವರು ಬಂದಿರ್ತಾರ. ದೊಡ್ಡ ಗುರು ಬಂದಾರ ಅಂತಂದ ಹೇಳಿ ಅಕ್ಕಪಕ್ಕದ ಮನೆಯವರು ಬಂದಾರ, ಮಗಳು ನಗದಾಗ ನಗತಾರ. ಏನ್ರಿ ದೊಡ್ಡ ಗುರು ನೀವು, ಒಬ್ಬ ಮುದ್ದೇಗೌಡ ಸುಗ್ಲಾಬಾಯಿ ವಯಸ್ಸು ಎಷ್ಟದ, ನೀವೇನ್ ಆಶೀರ್ವಾದ ಮಾಡತ್ತೀರಿ ಅಂತ ಹೇಳಿ ಕುಸು ಕುಸು ನಗ್ತಾರ. ಆವಾಗ ಸುಗ್ಲಾದೇವಿ ವಯಸ್ಸು ಅರವತ್ತು, ಮುದ್ದೇಗೌಡನ ಐವತ್ತು ಐವತ್ತು ವಯಸ್ಸು ಅರವತ್ತೈದು. ನೋಡಿ, ನಾನು ಯಾಕೆ ಮಾತಾಡ್ತೀನಿ ಅಂತಂದ್ರ ಮುಪ್ಪನ ಮುಪ್ಪನ ಆದ ಮೂಲಕ ಮಕ್ಕಳು ಹೆಂಗ ಆಗ್ತಾವ ತಂದು ಹೇಳಿ ರೇವಣ ಸಿದ್ದೇಶ್ವರಗ ಆಶೀರ್ವಾದ ಮಾಡಿದಾಗ ಅಲ್ಲಿ ಅಂತ ಕುಸು ಕುಸು ನಕ್ಕಾಗ ರೇವಣ ಸಿದ್ಧ ತನ್ನ ಪಾದಯಾತ್ರೆ ಮುಖಾಂತರ ತಮ್ಮವನ್ನ ಮುಂದೆ ಮತ್ತೆ ಹೋಗ್ತಾನ. ಹೋದಾಗ ಸುಗುಲಾದೇವಿಗೆ ಒಂದ ತೊಡೆ ದಿವಸ ಆದಾಗ ಆಕೆ ಗರ್ಭವತಿ ಆಗ್ತಾಳ. ಬಹಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಇವತ್ತು ದಿವಸಲೇ ಕೊಟ್ಟತಾಳ. ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಏನಪ್ಪಾ ಈ ವಯಸ್ಸಿನಾಗ ಮಕ್ಕಳು ಅಂತಾಳ. ಆದ್ರೆ ಇಲ್ಲೆಲ್ಲ ನಮ್ಮ ತಾಯಂದಿರಿದ್ದೀರಿ, ಇದು ನಿಮ್ಗೆ ಹೇಳಿದ್ರೆ ನಿಮ್ಗೀಗಾಗಲೇ ಇತಿಹಾಸವನ್ನು ಗೊತ್ತಿದ್ದಿರ್ಬೋದು, ಈಗಾಗಲೇ ನೀವೆಲ್ಲ ಸಿರಿಸಲಕ್ಕೆ ಹೋಗಿ ಬಂದಿರಬಹುದು, ತಂಪ ತಮ್ಮ ತಮ್ಮ ಪಾದಯಾತ್ರೆ ಮುಖಾಂತರ ಸಿರಿಸಲಕ್ಕೆ ಹೋಗಿ ಬಂದಿರಬಹುದು. ಇಲ್ಲೆಲ್ಲವನ್ನ ಸಿರಿಸಲದ ಇತಿಹಾಸವನ್ನ ಸಿದ್ದರಾಮಯ್ಯನ ಕೊಡ್ತಾ ಇದ್ದಾನೆ ದಿವಸ. ಆ ತಾಯಿಯನ್ನ ಒಂಬತ್ತು ತಿಂಗಳು ಒಂಬತ್ತು ದಿವಸವನ್ನ ಇಟ್ಟುಕೊಂಡು ಈ ಲೋಕ ಕಲ್ಯಾಣಕ್ಕೋಸ್ಕರ, ಇಡೀ ಪ್ರಪಂಚದ ಕಲ್ಯಾಣಕ್ಕೋಸ್ಕರ ಒಂದು ಗಂಡು ಮಗುವನ್ನ ಜನ್ಮ ನೀಡ್ತಾಳ. ಆ ಜನ್ಮ ನೀಡಿದ ಆ ಮಗುವೇ ಇವತ್ತು ಸಿದ್ದರಾಮೇಶ್ವರ, ಸೋಲಾಪುರ ಸಿದ್ದರಾಮೇಶ್ವರ. ನೋಡಿ, ಆ ಮಗುವನ್ನ ತಾಯಿಯಂದ್ರಿಗೆ ಇಲ್ಲಿ ಒಂದು ತಾಯಿ ಅಂದ್ರೆ ಕಳ್ಳು ಹೆಂಗಿರ್ತದ, ತಾಯಿಗೆ ಬೆಲೆ ಏನು, ತಾಯಿ ತನ್ನ ತಾಯಿ ಏನು ಅನ್ನೋದು ಬಹಳ ಇತಿಹಾಸವನ್ನು ಚಂದದ. ನಾನು ಬಹಳ ಹೇಳ್ಬೇಕಂದ್ರ ಇಲ್ಲಿ ನನಗೂ ಸ್ವಲ್ಪ ಟೈಮ್ ಹತ್ತು ಗಂಟೆಗದ, ನನಗೂ ಒಂದ್ ಸ್ವಲ್ಪ ವಿಚಾರ ಮಾಡತ್ತೀನಿ. ಹೆಚ್ಚಿಗೆ ಹೇಳಿದ್ರೆ ಮತ್ತೆ ನಿಮ್ಗೆ ಬೋರ್ ಆಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಸ್ವಲ್ಪ ಶಾರ್ಟ್ ಕಟ್ಟಾಗ ಹೋಗ್ಲತ್ತೀನಿ. ಯಾರು ಇತಿಹಾಸವನ್ನು ಗೊತ್ತಿದ್ರೆ ದಯವಿಟ್ಟು ಯಾರು ಇತಿಹಾಸವನ್ನ ತಪ್ಪದ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಆ ಸಿದ್ದರಾಮೇಶ್ವರ ಹರಿದ ತಕ್ಷಣ ಎಲ್ಲರವನ್ನ ನಗ್ತಾರೆ, ಎಲ್ಲರವನ್ನ ಮಾತಾಡ್ಕತಾರ. ಇವತ್ ನಿಮ್ ಮನೆಗಾದ್ರೆ ಅಕ್ಕಪಕ್ಕದ್ರೆ ಹೆಂಗ್ ಮಾತಾಡ್ತಾರ, ಆ ಸಮಯದಾಗ ಅಲ್ಲಿ ಮಾತಾಡ್ತಾರ ಸುಗ್ಲಾದೇವಿ ಗಂಡು ಮಗುವನ್ನ ಜನ್ಮ ನೀಡಿದಲ್ಲ ಅಂತಂದು. ಆದ್ರೆ ಸುಗ್ಲಾದೇವಿಗೆ ಒಂದು ಕಡೆ ಖುಷಿ, ನನಗ್ ಮಕ್ಕಳು ಇದ್ದಿಲ್ಲ, ಏಯ್ ನನಗ್ ಮಕ್ಕಳು ಇದ್ದಿಲ್ಲ, ನನ್ನ ಮಕ್ಕಳಾಗದು ಅಂತ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ನನ್ನ ವಯಸ್ಸಾಗಿ ಅರವತ್ತು ಅರವತ್ತು ವಯಸ್ಸಿನ ಒಂದು ಗಂಡು ಮಗು ಕೊಟ್ಟ ರೇವಣ ಸಿದ್ದೇಶ್ವರ ಆಶೀರ್ವಾದದಿಂದ ಅಂತಂದ್ರೆ ಅದೊಂದು ಖುಷಿ. ಆದ್ರೆ ತಾಯಿ ನೋಡಿ, ಯಾಕೆ ಇಷ್ಟು ಎಂತ ತಾಯಿ ತನ್ನ ತಾಯಿದು ಕಲ್ಲಪ್ಪ ಅಂತಂದ್ರ ಅಲ್ಲಿ ತಾಯಿ ಗಂಡು ಮಗುವನ್ನ ಹಡದಿನಿ ತನ್ನ ಉದ್ದೇಶ ಖುಷಿಗೋಸ್ಕರ ಆ ಮಗುವನ್ನ ಮಾತು ಬರಲ್ಲ, ಮೂಕಾಗಿರ್ತಾನ.
ಆ ತಾಯಿಗೆ ತನ್ನ ಕಳ್ಳವನ ಚುರ್ಲ ಅನ್ಕೊಂಡು ನನ್ನ ಮಗ ಗಂಡ ಮಗ ಅದಾನ, ನನ್ನ ಮಗ ಲೋಕ ಕಲ್ಯಾಣಕ ಆಶೀರ್ವಾದ ರೇವಣ ಸಿದ್ದೇಶ್ವರ ಮಾಡ್ಯಾರ, ನನ್ನ ಮಗ ಮೂಕನ ತಂದು ಹೇಳಿ ಒಯ್ದು ಒಗಿಲಿಲ್ಲ ಅವಳು. ಈಗಿನ ಜನ್ಮದಾಗ ನಾವೆಲ್ಲ ಯುವಕರು. ಇವತ್ತು ನಮ್ಮ ತಂದೆ ತಾಯಿ ಇವತ್ತು ಎಲ್ಲಿ ಬೀಳತ್ತಪ್ಪ ಅಂತಂದ್ರ ವೃದ್ಧಾಶ್ರಮದಾಗ ಒಯ್ದು ಬೀಳತ್ತೀವಿ ಇವತ್ತಿನ ದಿವಸಲೇ ನಾವು. ಆ ರೀತಿಯಾಗಿ ಎಲ್ಲ ಇವತ್ತಿನ ದಿವಸ ದೊಡ್ಡ ದೊಡ್ಡ ಯುವಕರಿಗೆ ನಾನು ನೋಡ್ತಾ ಇದ್ದೀನಿ, ನಿಮ್ದು ಕೈ ಮುಗಿದು ಕೇಳ್ಕೊತೀನಿ, ಯಾವ ತಂದೆ ತಾಯಿಗೂ ನೀವು ಒಯ್ದು ವೃದ್ಧಾಶ್ರಮ ಕೊಡ್ಲಾಕ್ ಹೋಗಬೇಡಿ. ಇವತ್ತು ನಮ್ಮ ಹಳ್ಳಿ ಮಟ್ಟದಾಗಿಲ್ಲ, ದೊಡ್ಡ ದೊಡ್ಡ ಸಿಟಿ ಮಠ ಮಟ್ಟದಾಗ ಅದ ಇದೆಲ್ಲ. ಬೆಂಗಳೂರು ಅಂತ ಸಿಟಿ ಮಠ, ಹುಬ್ಳಿದಾಗ, ಇಂಥ ಒಂದು ದೊಡ್ಡ ಪಟ್ಟಣದಾಗ ಇವತ್ತು ಬಹಳ ತಂದೆ ತಾಯಿ ಎಲ್ಲ ವೃದ್ಧಾಶ್ರಮಕ್ಕೆ ಹೋಗ್ಲತ್ತಾರ. ಯಾಕಂತಂದ್ರೆ ಅವರು ಒಂಬತ್ತು ತಿಂಗಳು ತನ್ನ ಹೊಟ್ಟೆ ಒಳಗೆ ಇಟ್ಟುಕೊಂಡು ಈ ಲೋಕ ತೋರಿಸು, I S officer ಮಾಡಿ, ಕೆ ಎಸ್ ಆಫೀಸರ್ ಮಾಡಿ, ದೊಡ್ಡ ದೊಡ್ಡ ಆಫೀಸರ್ ಮಾಡಿ ಇವತ್ತು ದಿವಸ ಅವರನ್ನು ಅನಾಥಾಶ್ರಮಕ್ಕೆ ಹೋಗ್ಲತ್ತಾರ. ಇವತ್ತು ಎಷ್ಟೋ ನಾವು ಮಾಧ್ಯಮದಲ್ಲಿ, ಟಿವಿ, ಫೇಸ್ಬುಕ್ ಎಲ್ಲೋ ಎಷ್ಟೋ ನೋಡ್ತಾ ಇದೀವಿ ನಾವು ಕಣ್ಣಾರೆ. ಇವತ್ತು ದಿವಸ ಬಹಳ ನನಗೆ ನೋವಾಗ್ತದ. ಆ ಇತಿಹಾಸವನ್ನ ನಾನು ಅಧ್ಯಯನ ಮಾಡುವಾಗ ನನಗೆ ಒಂದು ತಾಯಿದು ಏನು ಬೆಲೆ, ಆ ತಾಯಿದ ಋಣ ಹೆಂಗ್ ತೀರಿಸ್ಬೇಕು, ಈ ತಾಯಿ ಎಂತಾದ ಬೆಲೆಯನ್ನ ಕಟ್ಲಕ್ ಆಗಲ್ಲ ಅಂತ ತಿಳ್ಕೊಂಡು ನಾನು ಒಂದ್ ಸ್ವಲ್ಪ ನನ್ನ ಇತಿಹಾಸವನ್ನ ನೋಡ್ಕೊಂಡೆ. ನಾನು ಬಂಧುಗಳೇ, ಎಲ್ಲ ನನ್ನ ಅಕ್ಕ ತಂಗಿದ್ರೆ ನಿಮ್ಗೆ ಯಾರಿಗೆ ಬೋರ್ ಆಗಲ್ಲ ನಾ ಹೇಳಕತ್ತದು. ತಮ್ಮ ಪರ್ಮಿಷನ್ ಕೊಟ್ಟರೆ ಇನ್ನೊಂದು ಐದು ನಿಮಿಷ ನಾನು ಮಾತು ಮುಗಿಸ್ತೀನಿ. ವೇದಿಕೆ ಮೇಲೆ ಬಹಳ ಅತಿಥಿ ಮುದರು ಅವರು ಮಾತಾಡುವ ಅವಕಾಶ ಅದ, ದೊಡ್ಡ ದೊಡ್ಡ ಸಾವುಕಾರ ಅದಾರ. ಯಾಕಂತಂದ್ರೆ ಏನಪ್ಪ ಇವ್ನು ಹೇಳಕ್ ಅವಕಾಶ ಕೊಟ್ಟೆ, ಫಸ್ಟ್ ಕೊಟ್ಟು ಹೊಡ್ತಾ ಹೊಡಿಲತ್ತ ಇವನೇ ಆತ ಅನ್ಬಾರ್ದು ನನ್ನ ಮಾತು. ನನಗೆ ಇತಿಹಾಸ ಸ್ವಲ್ಪ ಮಹಾನ್ ವ್ಯಕ್ತಿ. ಸೊ ಅದಕ್ಕೋಸ್ಕರ ತಾಯಂದ್ರೆ ಆ ಮಗು ಮೂಕಾದ ಅಂತ ತಿಳ್ಕೊಂಡು ತಾಯಿ ಎಲ್ಲಿ ಒಯ್ದು ಸಾಲಿಗೆ ಹಾಕ್ಬೇಕಾದ್ರೆ ಸಾಲಿಗೆ ಮಾತು ಬರಲ್ಲ ಅವನಿಗೆ, ಸಾಲಿಗೆ ಹಾಕಿ ಏನ್ ಉಪಯೋಗ ಆಗತ್ತೆ ಅಂತ ತಿಳ್ಕೊಂಡು ಏನ್ ಮಾಡ್ತಾಳಪ್ಪ ಅಂತಂದ್ರ ಮನೆಯ ಒಳಗ್ ನಾಲ್ಕೈದು ದನ ಇರ್ತಾವ, ನಾಲ್ಕೈದು ದನ ಇರ್ತಾವಪ್ಪ, ನಿನಗೆ ಒಯ್ದು ಸಾಲಿಗೆ ಹಾಕಿದ್ರೆ ನನಗೆ ಉಪಯೋಗ ಇಲ್ಲ, ಎಲ್ಲಾ ಜನದ ಮುಂದೆ ನನ್ನ ಗಂಡು ಮಗು ನಾನು ಹೆಮ್ಮೆ ಪಡ್ತೀನಿ, ನನ್ನ ಮಗನ ತನ್ನ ಹೆಮ್ಮೆ ಪಡ್ತೀನಿ ಹೆಮ್ಮೆ ಪಡ್ತೀನಿ, ಎಲ್ಲರ ಮಕ್ಕಳಿಗೆ ನನ್ನ ಮಗನ ಸಾಲಿ ಕಲೀಲ್ ಅನ್ಕೊಂಡಿನಿ, ಸಾಲಿ ಕಲೀಲಕ್ಕೆ ನಿನ್ಗೆ ಆಗಲ್ಲ, ನೀನು ಹೋಗಿದ್ದಿದ್ದಿ, ನನ್ನ ನಾಲ್ಕು ದನ ಅದಾವ, ನಾಲ್ಕು ದನ ತಗೊಂಡು ನೀನು ಹೋಗಿ ಕೈಕೊಂಡು ಬಾ ಅಂತ ಹೇಳಿ ಆ ಸಿದ್ದರಾಮಯ್ಯಸ್ವರ್ಗ ಕೊಟ್ಟು ಕಳಿಸ್ತಾರ. ಹೆಗಲ ಮ್ಯಾಗ ಕಂಬಳಿ, ಬುತ್ತಿ ಕೈಯಾಗ ಬುತ್ತಿ, ಒಂದು ಬಡಿಗಿ ಕೊಟ್ಟು ನಾಲ್ಕೈದು ದನ ಕೊಟ್ಟವನ ನೀ ದನ ಕೈಕೊಂಡು ಬಾ ಅಂತ ಹೇಳಿ ಇವತ್ತಿನ ದಿವಸ ಎಲ್ಲೋ ಒಂದು ಹಳಿ ಕದ್ದಾಗ ಇಂಥ ನಿಮ್ಮೂರು ಪಕ್ಕದಾಗ ಒಂದು ಹಳಿ ಅದಲ್ಲ, ಆ ಹಳದ ಕೊಟ್ಟು ಕಳಿಸ್ಬಿಟ್ರು. ನೋಡಿ, ಇಲ್ಲಿ ಬಹಳ ಸೂಕ್ಷ್ಮ ಅದ. ಇಲ್ಲಿ ಇನ್ನೊಬ್ಬ ಮಹಾನ್ ವ್ಯಕ್ತಿ ಬರ್ತಾರ. ಆ ಕೈಯ ಕೈಯ ಮಟ್ಟದಾಗ ಈ ಸೊಲ್ಲಾಪುರ, ಬಿಜಾಪುರ, ಗುಲ್ಬರ್ಗದ ಬಹಳ ಬಿಸಿಲು ಅದ, ಬಿಸಿಲು ಆಡಿದವ್ರು ಎಲ್ಲರೂ. ಎಮ್ಮಿ ಆಕಳ ಏನೇ ದನ ಇರ್ಲಕ್ಕವು ಅವು ಮೈದು ಒಂದು ಒಂದು ದೊಡ್ಡ ಗಿಡದ ಬುಡಕ ಹೋಗಿ ನಿಂತು ಸಿದ್ದರಾಮೇಶ್ವರ ಅವನು ನಾನು ಬಿಸಿಲು ಹತ್ತಕ್ಕೆ ಹೋಗಿ ನಿಂತ. ಇನ್ನೊಬ್ಬ ದೊಡ್ಡ ಸ್ವಾಮಿ ಅಲ್ಲಿ ಬಹಳ ದೊಡ್ಡ ಗುರುಗಳು ಅವ್ರು ಬರ್ತಾ ಇರ್ತಾರೆ ಪಾತ್ರ ಪಾದಯಾತ್ರೆ ಮುಖಾಂತರ. ಅವ ಸಿದ್ದರಾಮೇಶ್ವರ ನೋಡ್ತಾನ, ನನ್ನ ಕಡೆ ಬರ್ಲತ್ತಾರ ದೊಡ್ಡ ಗುರುಗಳು ಇವರು, ಯಾರೋ ದೊಡ್ಡ ಗುರುಗಳು ಇರ್ಬೋದು ಅಂತ ತಿಳ್ಕೊಂಡು ಅವನಿಗೆ ಮೊದಲೇ ಮಾತು ಬರ್ಲ, ಅವನ ಪಾಡಿಗೆ ನಾವು ಸುಮ್ಮನೆ ಕೂತ್ ನಿಂತ್ಬಿಟ್ಟಿದ್ನು. ಆ ಗುರುಗಳ ಸನೆ ಬರತ್ತಾಗ ಅವನ ಬಾಯಾಗ ಹಳ್ಳು ಉರಿದಾಗ ಮಾತು ಬಂದು, ನಿಮ್ ಮನ್ಯಾಗ ಅರಿವು ಹುರಿತಿರ್ಲ, ಆ ತರ ಮಾತು ಬಂದ್ಬಿಟ್ಟು ಹೆಂಗ ಬಂದ್ವಪ್ಪ ಅಂತಂದ್ರೆ, ಗುರುಗಳೇ ನೀವು ಯಾರು, ನಿಮ್ ಹೆಸರು ಏನು, ನೀವು ಎಲ್ಲಿಯವರು, ನೀವು ಯಾಕೆ ಇಲ್ಲಿ ಬಂದಿರಿ ಅಂತ ಕೇಳಿದ್ರ ಗುರುಗಳಿಗೆ, ಅಪ್ಪ ನಾನು ನನ್ನ ಪಾದಯಾತ್ರೆ ಮುಖಾಂತರ ಬಂದೀನಿ, ನನಗೊಂದ್ ಸ್ವಲ್ಪ ಏನಿದ್ರು ನಿನ್ನ ಹತ್ರ ಊಟ ಇದ್ರೆ ಕೊಡು ಅಂತ ಕೇಳ್ತಾರ. ನಿನ್ನ ಹತ್ರ ಊಟ ಇದ್ರೆ ಕೊಡ ಅಂತಂದಾಗ ನಮ್ಮ ಕೊಟ್ಟಿದ ಬುತ್ತಿ ನನ್ನ ಕೈಯಾಗದ, ನಾನು ಕೊಡ್ತೀನಿ ಅಂತ ಹೇಳಿ ಪಟ್ಟ ಬುತ್ತಿ ಬಿಚ್ಚಿ ಆ ಬುತ್ತಿವನ್ನ ಕೊಟ್ಟು ಊಟ ಮಾಡಿಸ್ಲಾತನ, ಕಂಬಳಿ ಹಸಿ ಊಟ ಮಾಡ್ತಾನ ಮಹಾ ಗುರುಗಳಿಗೆ.